SL Bhyrappa ಅವರ ನಿಧನಕ್ಕೆ ಪ್ರಧಾನಿ ಮೋದಿ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಭಾರತದ ಆತ್ಮವನ್ನು ಆಳವಾಗಿ ಅಧ್ಯಯನ ಮಾಡಿದ ಧೀಮಂತ ವ್ಯಕ್ತಿ ಅಂತ ಅವರು ಬಣ್ಣಿಸಿದ್ದಾರೆ. ಒಬ್ಬ ಮಹಾನ್ ಧೀಮಂತ ವ್ಯಕ್ತಿಯನ್ನು ನಾವು ಕಳೆದುಕೊಂಡಿದ್ದೇವೆ. ಭೈರಪ್ಪ ಅವರು ನಿರ್ಭೀತ ಮತ್ತು ಕಾಲಾತೀತ ಚಿಂತಕರಾಗಿದ್ದರು ಅಂತ ಹೇಳಿ ಮೋದಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕನ್ನಡ ಸಾಹಿತ್ಯವನ್ನು ಆಳವಾಗಿ ಶ್ರೀಮಂತಗೊಳಿಸಿದರು. SL Bhyrappa ನಿಧನಕ್ಕೆ ಪ್ರಧಾನಿ ಮೋದಿ ಭಾವನಾತ್ಮಕ ಸಂದೇಶದ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಭಾವನಾತ್ಮಕ ರೀತಿಯಲ್ಲಿ ಅವರು ಸ್ಪಂದಿಸಿದ್ದಾರೆ. ನಿಜಕ್ಕೂ ಕೂಡ ಒಂದೊಂದು ಕಾದಂಬರಿ ಒಂದೊಂದು ರೀತಿಯ ಕಥೆಯನ್ನು, ಕಥಾವಸ್ತುವನ್ನು, ಸಂಶೋಧನೆಯನ್ನು, ಆಳವಾದ ವಿಷಯದ ಜ್ಞಾನವನ್ನು ಪ್ರಕಟಿಸ್ತಾ ಇತ್ತು. ಹೀಗಾಗಿಯೇ ಏಕತಾನತೆ ಅನ್ನೋದು SL Bhyrappa ಅವರ ಕಾದಂಬರಿಗಳಲ್ಲಿ ಕಾಣಿಸಿಲ್ಲ. ಏಕತಾನತೆ, ಒಂದೇ ಶೈಲಿಯ ಬರಹ ಇಲ್ಲ. ಬರಹದಲ್ಲಿಯೂ ಕೂಡ ಸತ್ಯಾನ್ವೇಷಣೆ ಖಂಡಿತವಾಗಿಯೂ ಅದರ ಭಾಗವಾಗಿರ್ತಿತ್ತು, ಅಥವಾ ಸತ್ಯಾನ್ವೇಷಣೆಯೇ ಪ್ರಮುಖ ಭಾಗವನ್ನಾಗಿಟ್ಟುಕೊಂಡೇ ಅವರು ಸಾಹಿತ್ಯವನ್ನು ರಚಿಸ್ತಾ ಇದ್ರು. ನೋಡಿ, ಅದಕ್ಕೆ ಉದಾಹರಣೆಗಳು ಕೂಡ ಸಾಕಷ್ಟಿದ್ದಾವೆ. ಪರ್ವದಲ್ಲಿ ಇಡೀ ಮಹಾಭಾರತದ ಕಥೆಯನ್ನು ಅವರು ಹೇಳಿದರೆ ಯಾರು ಕೂಡ ದೈವಾಂಶ ಸಂಭೂತರಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಪಾಂಡವರು, ಕೌರವರು, ಮಹಾಭಾರತದಲ್ಲಿ ಬರುವಂಥ ಪಾತ್ರಗಳೆಲ್ಲವನ್ನು ಕೂಡ ಮುಂದಿಟ್ಟು ಯಾರು ದೈವಾಂಶ ಸಂಭೂತರಲ್ಲ ಅವ್ರಿಗೂ ಕೂಡ ರಾಗ, ದ್ವೇಷ, ಆಸೆ, ನಿರಾಸೆ ಅವೆಲ್ಲವೂ ಕೂಡ ಒಳಗೊಂಡಿತ್ತು ಅಂತ ಹೇಳಿ ಆ ಪಾತ್ರಗಳಲ್ಲಿ ಮನಸ್ಸಿನ ಆಳಕ್ಕಿಳಿದು ಆ ತುಮರಗಳನ್ನು ಅನಾವರಣಿಸುವ ರೀತಿಯಲ್ಲಿ ಓದುಗರನ್ನು ಬೆರಗುಗೊಳಿಸ್ತಾ ಇದ್ರು ಅವರು. ಯುದ್ಧದ ಭೀಕರತೆ, ರಾಜಕೀಯ ಕುತಂತ್ರ, ಸಂಬಂಧಗಳ ಸೂಕ್ಷ್ಮತೆಯನ್ನು ಪರ್ವದಲ್ಲಿ ಒಂದು ಕನ್ನಡಿಯ ರೀತಿಯಲ್ಲಿ ಜಳಪಿಸಿದ್ರು ಅಥವಾ ಕನ್ನಡಿಯ ರೀತಿಯಲ್ಲಿ ಕಾಣಿಸಿದ್ರು. ಇನ್ನು ವಂಶವೃಕ್ಷ, ಇದು ಕೂಡ ಸಿನಿಮಾವಾಗಿದೆ. ಪರಂಪರೆ ಮತ್ತು ಆಧುನಿಕ ಸಂಘರ್ಷ, ವಂಶವೃಕ್ಷ ಹೇಗೆ ಬೆಳೀತಾ ಹೋದಂತೆಲ್ಲ ಭಾರತೀಯ ಸಮಾಜದ ಮೂಲಾಧಾರವಂತ ಕುಟುಂಬ ವ್ಯವಸ್ಥೆ ಹೇಗೆ ಛಿದ್ರವಾಗ್ತಾ ಇದೆ, ತಲೆಮಾರುಗಳ ನಡುವಿನ ಮೌಲ್ಯಗಳ ಸಂಘರ್ಷ ಎಷ್ಟೊಂದು ಪರಿಣಾಮಕಾರಿಯಾಗಿರುತ್ತೆ ಅನ್ನೋದನ್ನು ಸಮಾಜದಲ್ಲಿ ಇದ್ದಂಥ ಓರೆ ಕೋರೆಗಳನ್ನು ಈ ಕೃತಿ ಅನಾವರಣಗೊಳಿಸಿತ್ತು. ಜಿಜ್ಞಾಸೆಗಳು ಇದರಲ್ಲಿ ಕಾಣಿಸ್ತಾ ಇತ್ತು.